Welcome back to AYUSH and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ತೋಟದ ವಿಡಿಯೋ. ಈ ವಿಡಿಯೋದೊಂದಿಗೆ ನಾನು ಕಮೆಂಟ್ನಲ್ಲಿ ಬಂದಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದೇನೆ. ಇವತ್ತು ತೆಗೆದಂತಹ ವಿಡಿಯೋ ಅಂತ ಯಾಕೆ ಹೇಳಿದ್ದು ಅಂದರೆ, ಮಲ್ಲಿಗೆ ಕೃಷಿ ಮಾಡುವ ಹೆಚ್ಚಿನವರಿಗೆ ನಮ್ಮ ಮಲ್ಲಿಗೆ ಗಿಡಗಳು ಮಾತ್ರ ಹೀಗಾಗಿವೆಯಾ ಅಥವಾ ಬೇರೆಯವರ ಗಿಡನೂ ಕೂಡ ಇದೇ ರೀತಿಯಾಗಿದೆಯಾ, ಬೇರೆಯವರ ಗಿಡಗಳು ಈಗ ಹೇಗಾಗಿವೆ ಅನ್ನುವ ಒಂದು ಕುತೂಹಲ ಇರ್ತದೆ. ಹಾಗಾಗಿ ನಾನು ಇವತ್ತು ನನ್ನ ಮಲ್ಲಿಗೆ ಗಿಡಗಳು ಹೇಗಾಗಿವೆ ಅನ್ನುವುದನ್ನು ತೋರಿಸ್ತಾ ಕಮೆಂಟ್ನಲ್ಲಿ ಬಂದಂತಹ ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ನಾನು ಪಾಟ್ ಅಥವಾ ಟಬ್ಗಳಲ್ಲಿ ನೀರು ನಿಲ್ಲಬಾರ್ದು ಒಂದು ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕಿದ್ದೆ. ಅದನ್ನು ಈಗ ತೆಗೆದಿದ್ದೇನೆ. ಯಾಕಂದರೆ ನಿನ್ನೆಯಿಂದ ಸ್ವಲ್ಪ ಬಿಸಿಲು ಇದೆ, ಹಾಗಾಗಿ ಈ ಗಿಡದ ಬುಡಕ್ಕೆ ಬಿಸಿಲು ಕೂಡ ತಾಗಬೇಕು, ಹಾಗಾಗಿ ಅದನ್ನೆಲ್ಲ ತೆಗೆದಿದ್ದೇನೆ. ಈಗ ಕಮೆಂಟ್ನಲ್ಲಿ ಬಂದಿರುವ ಪ್ರಶ್ನೆಗಳನ್ನು ಹೇಳಿ ಅದಕ್ಕೆ ಆನ್ಸರನ್ನು ಮಾಡ್ತೇನೆ. ಮೊದಲ ಪ್ರಶ್ನೆ ಸುನೀಲ್ ಕುಮಾರ್ ಅವರ ಪ್ರಶ್ನೆ, ಮಳೆಗಾಲದಲ್ಲಿ ಕಳೆ ತೆಗೆಯಬಹುದಾ, ಸುಫಲ ಉಪ್ಪು ಹಾಕಬಹುದಾ ಅಂತ ಅವರು ಕೇಳಿದ್ದಾರೆ. ನನ್ನ ಪ್ರಕಾರ ಗಿಡದ ಬುಡದಲ್ಲಿ ಯಾವಾಗ ನಿಮಗೆ ಕಳೆ ಗಿಡಗಳು ಕಾಣಿಸ್ತದೋ ಆವಾಗ ನೀವು ಅದನ್ನು ತೆಗಿಬಹುದು. ಸಮಯ ಸಿಕ್ಕಾಗಲೆಲ್ಲ ಇದರ ಬುಡವನ್ನು ಕ್ಲೀನ್ ಮಾಡ್ತಾ ಇದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನೀವು ಸುಫಲ ಉಪ್ಪು ಹಾಕಬಹುದಾ ಅಂತ ಕೇಳಿದ್ರಿ. ನಾನು ನನ್ನ ಗಿಡಗಳಿಗೆ ಸುಫಲ ಹಾಗೂ ಉಪ್ಪು ಎರಡನ್ನೂ ಕೂಡ ಹಾಕುವುದಿಲ್ಲ. ಗಿಡಗಳಿಗೆ ಸುಫಲ ಹಾಕಿದ್ರೆ ಗಿಡಗಳು ಬೇಗನೆ ಗ್ರೋತ್ ಆಗ್ತದೆ, ತುಂಬ ಮೊಗ್ಗುಗಳನ್ನು ಕೊಡ್ತದೆ. ಆದರೆ ಈ ಗಿಡಗಳ ಬಾಳಿಕೆ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ಹಾಗೆಯೇ ಮಣ್ಣಿನ ಫಲವತ್ತತೆ ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸುಫಲವನ್ನು ಬಳಸ್ತಾ ಇಲ್ಲ. ಹಾಗೆಯೇ ಉಪ್ಪನ್ನು ಹಾಕಿದ್ರೆ ಗಿಡಗಳು ಹಾಳಾಗ್ತದೆ, ಗಿಡಗಳು ಸಾಯ್ತದೆ ಅಂತ ಹೇಳಿದ್ದು ಕೇಳಿದ್ದೇನೆ. ಹಾಗಾಗಿ ನಾನು ಉಪ್ಪನ್ನು ಕೂಡ ಹಾಕ್ತಾ ಇಲ್ಲ. ನೀವು ಇಷ್ಟು ವರ್ಷಗಳಿಂದ ಸುಫಲ ಮತ್ತು ಉಪ್ಪನ್ನು ಬಳಸ್ತಾ ಇದ್ದಿದ್ರೆ ನೀವು ಅದನ್ನು ಹಾಕಬಹುದು. ಆದರೆ ಸ್ವಲ್ಪ ಮಳೆ ಕಡಿಮೆ ಆದ ನಂತರ ಹಾಕಿ, ಇವಾಗಲೇ ಬೇಡ. ನೀವು ಅದರ ಬದಲಾಗಿ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಹಾಕಬಹುದು. ಮಳೆ ಬರುವಾಗ ನೀವು ಕಡಲೆ ಹಿಂಡಿ, ಬೇವಿನ ಹಿಂಡಿ ಈ ರೀತಿಯಾದ ಹಿಂಡಿಗಳನ್ನು ಹಾಕಬೇಡಿ. ನಾನು ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೇನೆ. ಹಾಗೆಯೇ ಹುಳಗಳು ಆಗುವಂತಹ ಗೊಬ್ಬರಗಳನ್ನು ಕೂಡ ಹಾಕಬೇಡಿ. ದನದ ಗೊಬ್ಬರ, ಕುರಿ ಗೊಬ್ಬರ ಈ ರೀತಿಯ ಯಾವುದೇ ಗೊಬ್ಬರಗಳನ್ನು ಕೂಡ ಹಾಕಬೇಡಿ. ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಯಾವುದಾದರೂ ಫರ್ಟಿಲೈಸರನ್ನು ಹಾಕಬಹುದು, ಆದರೆ ಗೊಬ್ಬರ ಮತ್ತು ಹಿಂಡಿಯನ್ನು ಹಾಕಬೇಡಿ. ಉಪ್ಪು ಮತ್ತು ಸುಫಲವನ್ನು ಹಾಕಿದರೆ ಫಂಗಸ್ ಬರುವುದಿಲ್ಲ, ಹುಳಗಳು ಆಗುವುದಿಲ್ಲ. ಆದರೆ ನೀರಿನಲ್ಲಿ ಅದು ಇಳಿದು ಹೋಗ್ತದೆ. ನಾನು ಆವಾಗಲೇ ಹೇಳಿದಂತೆ ಉಪ್ಪು ಮತ್ತು ಸುಫಲವನ್ನು ನಾನು ಗಿಡಗಳಿಗೆ ಹಾಕ್ತಾ ಇಲ್ಲ. ಹಾಗಾಗಿ ನನಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಆಗುವುದಿಲ್ಲ. ಹಾಗೆಯೇ ಮುಂದಿನ ಪ್ರಶ್ನೆಯನ್ನ ದಿನೇಶ್ ರಾವ್ ಅವರು ಕೇಳಿದ್ದಾರೆ. ಗಿಡಗಳಿಗೆ ಶೇಪ್ ಬರದಿದ್ರೆ ಏನಾಗ್ತದೆ, ಉದ್ದ ಹೋದರೆ ಏನಾಗ್ತದೆ, ಹಾಗೆಯೇ ಬುಷಿ ಆಗದಿದ್ರೆ ಏನಾಗ್ತದೆ ಅಂತ ಅವರು ಕಮೆಂಟ್ನಲ್ಲಿ ಅವರ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ಗಿಡಕ್ಕೆ 3 ತಿಂಗಳು ಅಥವಾ 3.5 ತಿಂಗಳಾಯಿತು ಅಷ್ಟೇ. ಆದರೂ ಕೂಡ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬುಷಿಯಾಗಿ ಬಂದಿದೆ.
ಮಲ್ಲಿಗೆ ಗಿಡಗಳು ಈ ರೀತಿಯ ಶೇಪ್ನಲ್ಲಿ ಬುಷಿಯಾಗಿ ಬಂದರೆ ನಮಗೆ ತುಂಬಾನೇ ಮೊಗ್ಗುಗಳು ಸಿಗ್ತದೆ ಅಂತ ಹೇಳಬಹುದು. ಉದ್ದಕ್ಕೆ ಬೆಳೆದರೆ ಅದರಲ್ಲಿ ತುಂಬ ಚಿಗುರುಗಳು ಬರುವುದಿಲ್ಲ. ಈ ರೀತಿ ಬುಷಿಯಾಗಿ ಬಂದಾಗ ಗಿಡದಲ್ಲಿ ತುಂಬಾನೇ ಚಿಗುರುಗಳು ಬರ್ತದೆ, ಅದರಲ್ಲಿ ತುಂಬಾನೇ ಮೊಗ್ಗುಗಳು ಬರ್ತದೆ. ಹಾಗೆಯೇ ಈ ಗಿಡಗಳನ್ನು ನೋಡುವಾಗಲೇ ನಮಗೆ ಖುಷಿ ಆಗ್ತದೆ. ಹಾಗೆಯೇ ನಾವು ಪಾಟ್ನಲ್ಲಿ ನಟ್ಟಿರುವುದರಿಂದ ನಾವು ಬುಷಿಯಾಗೆ ಮಾಡಬೇಕಾಗ್ತದೆ, ಉದ್ದಕ್ಕೆ ಬೆಳೆಸಲಿಕ್ಕೆ ಆಗೋದಿಲ್ಲ. ನೆಲದಲ್ಲಿ ನಟ್ಟಿದ್ರೆ ನೀವು ಆ ಗಿಡವನ್ನು ಬುಷಿಯಾಗಿ ಮಾಡಬೇಕಂತಿಲ್ಲ, ಅದರಷ್ಟಕ್ಕೆ ಅದನ್ನು ಬಿಡಬಹುದು, ಉದ್ದಕ್ಕೆ ಬೆಳೆಸಲು ಕೂಡ ಬಿಡಬಹುದು. ನಾವು ಗಿಡವನ್ನು ನಟ್ಟಂತಹ ಪಾಟ್ ಅಥವಾ ಟಬ್ ಎಷ್ಟು ದೊಡ್ಡದಿದೆಯೋ ಅಷ್ಟಕ್ಕೆ ನಾವು ಗಿಡವನ್ನು ಮೇಂಟೈನ್ ಮಾಡಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಉದ್ದಕ್ಕೆ ಬಿಟ್ಟಂತಹ ಗೆಲ್ಲು ನೋಡಿ ಹೀಗೆ ಬಾಗಿದೆ. ಅದು ನೆಲಕ್ಕೆ ತಾಗಿದಾಗ ಗಿಡ ಎಲ್ಲ ಹಾಳಾಗ್ತದೆ. ಹಾಗಾಗಿ ನಾವು ಪಾಟ್ ಅಥವಾ ಟಬ್ನಲ್ಲಿ ಗಿಡವನ್ನು ನಟ್ಟಾಗ ಆ ಟಬ್ ಅಥವಾ ಪಾಟ್ಗೆ ಸರಿ ಹೊಂದುವಂತೆ ನಾವು ಗಿಡವನ್ನು ಬೆಳೆಸಬೇಕಾಗ್ತದೆ. ಹಾಗಾಗಿ ನಾವು ಗಿಡವನ್ನು ಆಗಾಗ ಕಟ್ ಮಾಡಿ ಅದಕ್ಕೆ ಒಂದು ಶೇಪ್ ಕೊಡಬೇಕಾಗ್ತದೆ. ಮಲ್ಲಿಗೆ ಗಿಡಗಳು ಉದ್ದಕ್ಕೆ ಹೋದರೆ ಅದರಲ್ಲಿ ಗೆಲ್ಲುಗಳ ಸಂಖ್ಯೆ ಕಡಿಮೆ ಇರ್ತದೆ, ಹಾಗಾಗಿ ಚಿಗುರುಗಳು ಕೂಡ ಕಡಿಮೆ ಬರ್ತದೆ. ಇದರಿಂದ ನಮಗೆ ಮೊಗ್ಗುಗಳು ಕೂಡ ಕಡಿಮೆ ಸಿಗ್ತದೆ. ನಮ್ಮ ಗಿಡಗಳು 2ರಿಂದ 3 ತಿಂಗಳಲ್ಲಿ ಈ ರೀತಿಯಾಗಿ ಬುಷಿಯಾಗಿ ಬಂದಾಗ ನಮ್ಮ ಗಿಡಗಳನ್ನು ನೋಡುವಾಗ ನಮಗೆ ಖುಷಿ ಆಗ್ತದೆ, ಅದು ಹೆಲ್ದಿ ಆಗಿದೆ ಅಂತ ಅನಿಸ್ತದೆ. ತುಂಬ ಉದ್ದಕ್ಕೆ ಬೆಳೆದಾಗ ಅದರಲ್ಲಿ ಎಲೆಗಳು ತುಂಬ ಕಡಿಮೆ ಇರ್ತದೆ, ಗಿಡಗಳು ಕೋಲು ಕೋಲಾಗಿ ಕಾಣಿಸ್ತದೆ. ಅಂದರೆ ಅದು ಉದ್ದಕ್ಕೆ ಬೆಳೆದಿರ್ತದೆ, ಅದರ ಕೋಲುಗಳೇ ಕಾಣಿಸ್ತದೆ, ಎಲೆಗಳು ತುಂಬ ಕಡಿಮೆ ಇರ್ತದೆ. ಹಾಗಾಗಿ ಈ ರೀತಿಯಾದ ಒಂದು ಬುಷಿಯಾದ ಗಿಡವನ್ನು ನೋಡುವಾಗ ನಮಗೆ ಖುಷಿ ಆಗ್ತದೆ, ಇದು ಹೆಲ್ದಿಯಾಗಿ ಕಾಣಿಸ್ತದೆ ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಮಲ್ಲಿಗೆ ಗಿಡಗಳಿಗೆ ಶೇಪ್ ನೀಡುವುದು, ಉದ್ದಕ್ಕೆ ಬಿಡುವುದು ಅಥವಾ ಬುಷಿಯಾಗಿಸುವುದು ಇವೆಲ್ಲವೂ ಕೂಡ ಗಿಡವನ್ನು ನಟ್ಟವರಿಗೆ ಸಂಬಂಧಿಸಿದಂತಹ ವಿಷಯ ಅಂತ ಹೇಳಬಹುದು. ನೀವು ನಟ್ಟಂತಹ ಗಿಡವನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು ಅಂತ ನಿಮಗೆ ಅನಿಸ್ತದೆ ಆ ರೀತಿಯಲ್ಲಿ ಬೆಳೆಸಬಹುದು. ನಾವು ನಮ್ಮ ಯೂಟ್ಯೂಬ್ನಲ್ಲಿ ನಾವು ಹೇಗೆ ಗಿಡವನ್ನು ಬೆಳೆಸಿದ್ದೇವೆ ಅಂತ ತೋರಿಸ್ತೇವೆ ಅಷ್ಟೇ, ನೀವು ಕೂಡ ಹೀಗೇ ಮಾಡಿ ಅಂತ ಹೇಳ್ತಾ ಇಲ್ಲ. ನಿಮಗೆ ಯಾವ ರೀತಿಯಲ್ಲಿ ಇಷ್ಟನೋ ಹಾಗೆ ಮಾಡಬಹುದು. ಮುಂದಿನ ಪ್ರಶ್ನೆ, ಲೀಫ್ ಎಲ್ಲ ಎಲ್ಲೋ ಆಗಿದೆ, ಯಾವ ಫರ್ಟಿಲೈಸರ್ ಹಾಕಬೇಕು ಅಂತ ಲೋಟಸ್ ವಾಟರ್ ಲಿಲ್ಲಿ ಗಾರ್ಡನ್ ಅವರು ಕೇಳಿದ್ದಾರೆ. ಇಲ್ಲಿ ನೀವು ನನ್ನ ಗಿಡದಲ್ಲಿನ ಎಲೆಗಳನ್ನು ಕೂಡ ನೋಡಬಹುದು ಯಾವ ರೀತಿಯಾಗಿದೆ ಅಂತ. ಮಳೆಗಾಲದಲ್ಲಿ ಇದೆಲ್ಲ ಸಾಮಾನ್ಯ ಅಂತ ಹೇಳಬಹುದು. ನಾನು ಮೊನ್ನೆ ಫರ್ಟಿಲೈಸರ್ ಹಾಕಿದ ನಂತರ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಗ್ರೀನ್ ಆಗಿ ಬಂದಿದೆ. ಅದರ ಮೊದಲು ನೋಡಿ ಈ ರೀತಿಯ ಎಲ್ಲೋ ಆಗಿಯೇ ಇತ್ತು. ಗಿಡದ ಎಲೆಗಳು ಈ ರೀತಿಯಾಗಿ ಸ್ವಲ್ಪ ಹಾರ್ಡ್ ಆಗಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ನಮಗೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆ ರೀತಿ ಆದರೆ ಏನೂ ಪರವಾಗಿಲ್ಲ. ನಾವು ಮುಟ್ಟಿದಾಗಲೇ ಎಲ್ಲ ಎಲೆಗಳು ಬಿದ್ದು ಹೋದರೆ ಅದಕ್ಕೆ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇದೆ ಅಂತ. ಗಿಡದ ಎಲೆಗಳು ತುಂಬ ಎಲ್ಲೋ ಆದರೆ ನೀವು ಅದರ ಬುಡಕ್ಕೆ ಏನಾದರೂ ಹಾಕಬೇಕಾಗ್ತದೆ. ನೋಡಿ, ನನ್ನ ಗಿಡದ ಎಲೆಗಳು ಅದೇ ರೀತಿ ಎಲ್ಲೋ ಆಗಿತ್ತು, ಈಗ ಸ್ವಲ್ಪ ಗ್ರೀನ್ ಆಗಿ ಬರ್ತಾ ಇದೆ. ನಾನು ಗಿಡದ ಬುಡಕ್ಕೆ ಸ್ವಲ್ಪ ದಿನದ ಹಿಂದೆ ನೀಲಿ ಬಣ್ಣದ ಫರ್ಟಿಲೈಸರನ್ನು ಹಾಕಿದ್ದೆ. ಹಾಗಾಗಿ ಈಗ ನನ್ನ ಗಿಡದ ಎಲೆಗಳು ಸ್ವಲ್ಪ ಗ್ರೀನ್ ಆಗಿ ಬರ್ತಾ ಇದೆ. ಹಾಗಾಗಿ ನೀವು ಕೂಡ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಯಾವುದಾದರೂ ಫರ್ಟಿಲೈಸರನ್ನು ಗಿಡದ ಬುಡಕ್ಕೆ ಹಾಕಬಹುದು.
ಮಳೆಗಾಲದಲ್ಲಿ ಮಳೆ ಬರ್ತಾ ಇರ್ತದೆ ಅಂತ ನಾವು ಫರ್ಟಿಲೈಸರ್ ಹಾಕದೇ ಇದ್ದಲ್ಲಿ ಗಿಡದ ಎಲೆಗಳು ಎಲ್ಲೋ ಆಗುವುದು ಸಾಮಾನ್ಯ ಅಂತ ಹೇಳಬಹುದು. ಏನಾದರೂ ಸ್ವಲ್ಪ ಫರ್ಟಿಲೈಸರ್ ಹಾಕಬೇಕಾಗ್ತದೆ, ಆಗ ಸ್ವಲ್ಪ ಗಿಡಗಳು ಚೆನ್ನಾಗಿ ಬರಬಹುದು. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದ್ದರೆ ನೀವು ಫರ್ಟಿಲೈಸರನ್ನು ಹಾಕಿದ ನಂತರ ಅದಕ್ಕೆ ಪ್ಲಾಸ್ಟಿಕ್ ಕವರ್ ಏನಾದರೂ ಮುಚ್ಚಿ ಇಡಿ. 5ರಿಂದ 6 ದಿನಗಳ ಕಾಲ ನೀವು ಪ್ಲಾಸ್ಟಿಕ್ ಕವರನ್ನು ಹಾಕಿದ್ರೂ ಸಾಕಾಗ್ತದೆ. ನಂತರ ನೀವು ಅದನ್ನು ತೆಗಿಬಹುದು. ಗಿಡಗಳಿಗೆ ಪೋಷಕಾಂಶಗಳ ಕೊರತೆ ಆದಾಗ ಗಿಡಗಳ ಎಲೆಗಳು ಹಳದಿ ಆಗ್ತದೆ. ಹಾಗಾಗಿ ನಾವು ಏನಾದರೂ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಆದರೆ ನಾನು ಆವಾಗಲೇ ಹೇಳಿದಂತೆ ಹಿಂಡಿಗಳನ್ನು ಹಾಕಬೇಡಿ ಅಥವಾ ದನದ ಗೊಬ್ಬರಗಳನ್ನೆಲ್ಲ ಹಾಕಬೇಡಿ, ಅದರಲ್ಲಿ ಹುಳಗಳು ಆಗ್ತದೆ. ಹಾಗಾಗಿ ನಾವು ಫರ್ಟಿಲೈಸರ್ ಶಾಪ್ನಲ್ಲಿ ಏನಾದರೂ ಗೊಬ್ಬರ ಸಿಕ್ಕಿದ್ರೆ ಅದನ್ನು ನಾವು ಹಾಕಬಹುದು. ಗಿಡದ ಎಲೆಗಳು ಹಳದಿಯಾಗಲು ಇನ್ನೊಂದು ರೀಸನ್ ಕೂಡ ಇದೆ. ಗಿಡದ ಬುಡದಲ್ಲಿ ನೀರು ನಿಂತಾಗ ಬೇರುಗಳು ಸ್ವಲ್ಪ ಹಾಳಾಗ್ತದೆ, ಆಗ ಗಿಡದ ಎಲೆಗಳು ಕೂಡ ಹಳದಿ ಆಗ್ತದೆ. ಹಾಗಾಗಿ ನೀವು ಒಮ್ಮೆ ನೋಡ್ಕೊಳ್ಬೇಕು, ಗಿಡದ ಎಲೆಗಳು ಹಳದಿಯಾಗಿ ಗಿಡದಲ್ಲೇ ಗಟ್ಟಿಯಾಗಿದ್ದರೆ ಏನೂ ಆಗುವುದಿಲ್ಲ. ಸ್ವಲ್ಪ ಉದುರಿ ಹೋಗ್ತಾ ಇದ್ದರೆ ಅದು ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳ್ಬಹುದು. ಹಾಗಾಗಿ ನೀವು ಅದನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ಗಿಡದ ಎಲೆಗಳು ಹಳದಿಯಾಗಿ ಉದುರಿ ಹೋಗ್ತಾ ಇದ್ದರೆ ಮಾತ್ರ ರೀಪಾಟಿಂಗ್ ಮಾಡಬೇಕು. ಹಾಗೆ ಹಳದಿ ಆದರೆ ನೀವು ರೀಪಾಟಿಂಗ್ ಮಾಡಬೇಕಂತ ಇಲ್ಲ, ಅದು ಸ್ವಲ್ಪ ದಿನದಲ್ಲಿ ಸರಿ ಆಗ್ತದೆ. ರೀಪಾಟಿಂಗ್ ಮಾಡುವಾಗ ಹೊಸ ಮಣ್ಣನ್ನು ಹಾಕಿ ರೀಪಾಟಿಂಗ್ ಮಾಡಬೇಕಾಗ್ತದೆ. ಆ ಮಣ್ಣು ತುಂಬಾ ಡ್ರೈ ಆಗಿರಬೇಕಾಗ್ತದೆ. ಮಳೆಯಲ್ಲಿ ಒದ್ದೆಯಾಗಿ ಇದ್ದಂತಹ ಮಣ್ಣನ್ನು ಹಾಕಿ ರೀಪಾಟಿಂಗ್ ಮಾಡಿದರೂ ಕೂಡ ಯಾವುದೇ ಪ್ರಯೋಜನ ಆಗುವುದಿಲ್ಲ. ತುಂಬ ಡ್ರೈ ಆದ ಮಣ್ಣನ್ನೇ ಹಾಕಿ ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಯಾವ ಫರ್ಟಿಲೈಸರ್ ಹಾಕಬೇಕು ಅಂತ ಕೇಳಿದ್ರಿ. ನಾನು ಹಾಕಿದಂಥ ಫರ್ಟಿಲೈಸರ್ನ ಫೋಟೋವನ್ನು ತೋರಿಸ್ತಾ ಇದ್ದೇನೆ ನೋಡಿ. ನಾನು ಈ ರೀತಿಯ ಒಂದು ನೀಲಿ ಬಣ್ಣದ ಫರ್ಟಿಲೈಸರನ್ನು ಹಾಕಿದ್ದೇನೆ. ಇದರ ಹೆಸರು ಏನಂತ ನನಗೆ ಗೊತ್ತಿಲ್ಲ. ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನವರಿಗೆ ತೋರಿಸಿ, ಅವರು ಕೊಡಬಹುದು. ಒಂದು ವೇಳೆ ಈ ರೀತಿಯ ಫರ್ಟಿಲೈಸರ್ ಇರದೇ ಇದ್ದಲ್ಲಿ ಅವರು ಬೇರೆ ರೀತಿಯ ಒಂದು ಫರ್ಟಿಲೈಸರನ್ನು ಕೊಡ್ತಾರೆ. ನೀವು ಅದನ್ನು ನಿಮ್ಮ ಗಿಡದ ಬುಡಕ್ಕೆ ಹಾಕಬಹುದು. ಇದನ್ನು ಒಂದು ಗಿಡಕ್ಕೆ ಒಂದು ಸ್ಪೂನ್ನಷ್ಟು ಹಾಕಲಿಕ್ಕೆ ಹೇಳಿದ್ದಾರೆ. ವಾರಕ್ಕೊಮ್ಮೆ ಹಾಕಿದರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಆದರೆ ನಾನು 15ರಿಂದ 20 ದಿನಕ್ಕೊಮ್ಮೆ ಹಾಕ್ತಾ ಇದ್ದೇನೆ. ಹಾಗೆಯೇ ನಾನು ಮೊದಲು ಬಾಸ್ ಅಂತ ಸಿಗ್ತಾ ಇತ್ತು, ಅದನ್ನು ಹಾಕ್ತಾ ಇದ್ದೆ. ಈಗ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯ ಫರ್ಟಿಲೈಸರನ್ನು ಕೊಡ್ತಾರೆ, ನೀವು ಅದನ್ನು ಹಾಕಬಹುದು. ನೀವು ಇದನ್ನು ಒಮ್ಮೆ ಹಾಕಿ ನೋಡಿ, ಸರಿ ಆಗಬಹುದು. ಈಗ ನಾನು ಮುಂದಿನ ಕಮೆಂಟನ್ನು ಓದ್ತಾ ಇದ್ದೇನೆ. ಅದು ಕ್ವಶನ್ ಅಂತ ಅಲ್ಲ. ಅಶ್ವಿನಿ ಸಾರಂಗ ಅವರು ನನಗೆ ಕಮೆಂಟ್ ಮಾಡಿದ್ದಾರೆ, ಒಳ್ಳೆ ಇನ್ಫಾರ್ಮೇಷನ್, thank you ಅಂತ ಹೇಳಿದ್ದಾರೆ. ನಿಮಗೂ ಕೂಡ ತುಂಬಾ ಧನ್ಯವಾದಗಳು. ನೀವು ಇಲ್ಲಿಯ ತನಕ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಹೀಗೆ ನನಗೆ ಮುಂದೆನೂ ಕೂಡ ಸಪೋರ್ಟ್ ಮಾಡಿ. ಹಾಗೆಯೇ ಕೈರುಣಿ ಸಾಲಿ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ. ಅವರು ಹಿಂದೆ ಒಮ್ಮೆ ಕಮೆಂಟ್ನಲ್ಲಿ ಕೇಳಿದಂತಹ ಪ್ರಶ್ನೆಗೆ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಆನ್ಸರನ್ನು ಮಾಡಿದ್ದೆ. ಹಾಗಾಗಿ ಅವರು ನನಗೆ ಕಮೆಂಟನ್ನು ಮಾಡಿದ್ದಾರೆ, ನನ್ನ ಕ್ವಶನ್ಗೆ ತುಂಬ ಚೆನ್ನಾಗಿ ಆನ್ಸರನ್ನು ಕೊಟ್ಟಿದ್ದೀರಾ, ಹಾಗೆಯೇ ನಿಮ್ಮ ನಂಬರನ್ನು ಕೂಡ ಕೊಟ್ಟಿದ್ದೀರಾ, thank you ಅಂತ ಅವರು ಹೇಳಿದ್ದಾರೆ.
ಹಾಗೆ ಕಮೆಂಟ್ನಲ್ಲಿ ಇನ್ನೊಂದು ವಿಷಯವನ್ನು ಕೂಡ ಬರೆದಿದ್ದಾರೆ. ನಾನು ಚಾಲೆಂಜ್ ಆಗಿ ಮಲ್ಲಿಗೆ ಗಿಡ ನಟ್ಟಿದ್ದೇನೆ, ಮಾಡಲೇಬೇಕು, ಇನ್ಕಮ್ ತೆಗಿಲೇಬೇಕು, ಅದಕ್ಕಾಗಿ ನಿಮ್ಮ ಸಪೋರ್ಟ್ ಬೇಕು ಅಂತ ಹೇಳಿದ್ದಾರೆ. ನನ್ನ ಸಪೋರ್ಟ್ ಯಾವಾಗಲೂ ನಿಮಗೆ ಇರ್ತದೆ, ಹಾಗೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ಕೂಡ ಇರ್ತದೆ. ನೀವು ಇದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದೀನಿ ಅಂತ ಹೇಳಿದ್ರಿ, ಹಾಗಾಗಿ ಸಕ್ಸಸ್ ನಿಮ್ಮ ಜೊತೆ ಯಾವಾಗಲೂ ಇರ್ತದೆ. ಮಲ್ಲಿಗೆ ಕೃಷಿ ಅಂದರೆ ತುಂಬ ಕಷ್ಟ ಏನೂ ಅಲ್ಲ. ನಾವು ಅದಕ್ಕಾಗಿ ಸ್ವಲ್ಪ ಸಮಯವನ್ನು ಕೊಡಬೇಕು, ಸ್ವಲ್ಪ ಹಾರ್ಡ್ ವರ್ಕನ್ನು ಮಾಡಬೇಕು, ಹಾಗೆ ಅದನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು. ಆಗ ನಮಗೆ ಸಕ್ಸಸ್ ಖಂಡಿತವಾಗಿಯೂ ಸಿಗ್ತದೆ. ನಿಮಗೆ ಮಲ್ಲಿಗೆ ಕೃಷಿಯ ಬಗ್ಗೆ ಏನಾದರೂ ಕೇಳಬೇಕು ಅಂತ ಇದ್ದರೆ ನೀವು ಕಾಲ್ ಮಾಡಬಹುದು. ನಾನು ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡ್ತೇನೆ. ಈಗ ಮಳೆಗಾಲ ಆಗಿರುವುದರಿಂದ ನಿಮಗೆ ಸ್ವಲ್ಪ ಕಷ್ಟ ಅಂತ ಅನಿಸಬಹುದು, ಆದರೆ ಸೆಪ್ಟೆಂಬರ್ನಿಂದ ನಿಮಗೆ ಅಷ್ಟೊಂದು ಕಷ್ಟ ಅಂತ ಅನಿಸುವುದಿಲ್ಲ. ನೀವು ನಿಮ್ಮದೇ ಆದ ಒಂದು ಇಂಟ್ರೆಸ್ಟ್ನಿಂದ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದೀರಿ, ನಿಮಗೆ ಆಲ್ the best ಅಂತ ಹೇಳ್ತೇನೆ. ಆದಷ್ಟು ಬೇಗ ನಿಮ್ಮ ಗುರಿಯನ್ನು ತಲುಪಿ, ಹಾಗೆ ಇದರಲ್ಲಿ ಏನಾದರೂ ಸಾಧನೆಯನ್ನು ಮಾಡುವಂತಾಗಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೇನೆ. ಮುಂದಿನ ಪ್ರಶ್ನೆ ಜಲಜಾಕ್ಷಿ ಅವರ ಪ್ರಶ್ನೆ. ಈ ರೀತಿ ಗಿಡದ ಬುಡಕ್ಕೆ ಪ್ಲಾಸ್ಟಿಕ್ ಹಾಕಿದರೆ ಬುಡದಲ್ಲಿ ಗಾಳಿ ಆಡದೆ ಫಂಗಸ್ ಆಗೋದಿಲ್ವಾ? ಈ ಪ್ಲಾನಿಂದ ಗಿಡದಲ್ಲಿ ಹೂವು ಆಗ್ತದಾ ಅಂತ ಅವರು ಕೇಳಿದ್ದಾರೆ. ನಾನು ತುಂಬ ಮಳೆ ಬಂದಾಗ ಗಿಡದ ಬುಡದಲ್ಲಿ ನೀರು ನಿಲ್ಲಬಾರ್ದು ಅಂತ ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೆ. ಇದನ್ನು ನಾನು ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೆ. ಮಳೆ ಕಡಿಮೆ ಇದ್ದಾಗ ಹಾಗೆ ಬಿಸಿಲು ಬಂದಾಗ ಆ ಪ್ಲಾಸ್ಟಿಕ್ಕನ್ನು ತೆಗಿಬೇಕು ಅಂತಲೂ ಕೂಡ ಆ ವಿಡಿಯೋದಲ್ಲಿ ಹೇಳಿದ್ದೆ. ಮೊನ್ನೆಯಿಂದ ಅಷ್ಟೊಂದು ಮಳೆ ಇಲ್ಲ, ಸ್ವಲ್ಪ ಕಡಿಮೆಯಾಗಿದೆ. ಮಧ್ಯ ಮಧ್ಯದಲ್ಲಿ ಬಿಸಿಲು ಕೂಡ ಬರ್ತಾ ಇದೆ. ಹಾಗಾಗಿ ನಾನು ಗಿಡದ ಬುಡಕ್ಕೆ ಹಾಕಿದಂತಹ ಪ್ಲಾಸ್ಟಿಕ್ ಕವರ್ಗಳನ್ನು ತೆಗೆದಿದ್ದೇನೆ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮಳೆ ಬಂದರೆ ಪರವಾಗಿಲ್ಲ, ಜೋರಾಗಿ ಮಳೆ ಬಂದಾಗ ನಾವು ಆ ಪ್ಲಾಸ್ಟಿಕ್ ಕವರನ್ನು ಹಾಕಿದರೆ ಸಾಕಾಗ್ತದೆ. ಕೆಲವೊಮ್ಮೆ ರೆಡ್ ಅಲರ್ಟ್ ಅಂತ ಇರ್ತದೆ, ಹಾಗೆ ನೆರೆ ಬಂದಿರ್ತದೆ. ಆ ಸಮಯದಲ್ಲಿ ನಾವು ಪ್ಲಾಸ್ಟಿಕ್ ಕವರನ್ನು ಹಾಕಬೇಕು. ಕಂಟಿನ್ಯೂಸ್ ಆಗಿ ಹಾಕೇ ಇಡಬೇಕಂತ ಏನಿಲ್ಲ. ಗಿಡದ ಬುಡದಲ್ಲಿ ಗಾಳಿ ಆಡದೇ ಇರುವಷ್ಟು ನಾವು ಟೈಟಾಗಿ ಆ ಪ್ಲಾಸ್ಟಿಕ್ಕನ್ನು ಹಾಕಬಾರ್ದು. ನಾನು ಅಷ್ಟೊಂದು ಟೈಟಾಗಿ ಹಾಕಿಲ್ಲ, ಹೀಗೆ ಅದರ ಮೇಲೆ ಇಟ್ಟಿದ್ದು ಅಷ್ಟೇ. ಗಿಡದ ಬುಡದಲ್ಲಿ ಫಂಗಸ್ನ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ, ಆದರೆ ಚಿಕ್ಕ ಚಿಕ್ಕ ಹುಳಗಳು ಬರ್ತಾ ಇದೆ. ಇದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ಹುಳಗಳು ಬರುವ ಚಾನ್ಸಸ್ ಇರ್ತದೆ ಅಂತ. ಮಳೆಗಾಲದಲ್ಲಿ ಕ್ಲೋಸ್ ಮಾಡಿಟ್ಟರೆ ಮಾತ್ರ ಅಲ್ಲಿ ಹುಳಗಳು ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಎಲ್ಲ ಕಡೆ ಹುಳಗಳು ಇರ್ತದೆ. ನಾವು ಓಪನ್ ಆಗಿ ಇಟ್ಟರೂ ಕೂಡ ಹುಳಗಳು ಇರ್ತದೆ. ಗಿಡದ ಬುಡ ನೋಡಿ ಡ್ರೈ ಆಗಿಯೇ ಇದೆ, ಸ್ವಲ್ಪ ನೀರು ಹೋಗ್ತದೆ ಒಳಗಡೆ, ಹಾಗೆಯೇ ಸೈಡ್ನಲ್ಲೆಲ್ಲ ಡ್ರೈ ಆಗಿದೆ. ಗಿಡಗಳಿಗೆ ನೀರು ಜಾಸ್ತಿ ಆದರೆ ಅದರ ಬೇರು ಕೊಳೆತು ಹೋಗ್ತದೆ, ಹಾಗಾಗಿ ನಾನು ಪ್ಲಾಸ್ಟಿಕ್ ಹಾಕಿದ್ದು. ನೀವು ಕೂಡ ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಹಾಕಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಾನು ಯಾವ ರೀತಿಯಲ್ಲಿ ಆರೈಕೆ ಮಾಡ್ತಾ ಇದ್ದೇನೆ ಅದನ್ನು ನಾನು ತೋರಿಸ್ತಾ ಇದ್ದೇನೆ ಅಷ್ಟೇ. ಈ ಪ್ಲ್ಯಾನಿಂದ ಗಿಡದಲ್ಲಿ ಹೂವು ಆಗ್ತದ ಅಂತ ಕೇಳಿದ್ರಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗಿಡದ ತುಂಬ ಚಿಗುರುಗಳು ಬಂದಿದೆ.
ಬಂದಂತಹ ಚಿಗುರಿನಲ್ಲಿ ಮೊಗ್ಗುಗಳು ಕೂಡ ಆಗ್ತಾ ಇದೆ. ಅಂದರೆ ಮಳೆಗಾಲದಲ್ಲಿ ಕೆಲವೊಮ್ಮೆ ಚಿಗುರಿನಲ್ಲಿ ಮೊಗ್ಗುಗಳು ಆಗುವುದಿಲ್ಲ, ಹಾಗೆ ಚಿಗುರುಗಳು ದೊಡ್ಡದಾಗ್ತಾ ಹೋಗ್ತದೆ. ಆದರೆ ಇದರಲ್ಲಿ ಮೊಗ್ಗುಗಳು ಕೂಡ ಬರ್ತಾ ಇದೆ. ನಾನು ಈ ಗಿಡಕ್ಕೆ ಒಂದು ತಿಂಗಳ ಹಿಂದೆಯೇ ಪ್ಲಾಸ್ಟಿಕ್ಕನ್ನು ಹಾಕಿದ್ದೆ, ನಿನ್ನೆ ತೆಗೆದಿದ್ದೇನೆ. ಆದರೆ ಯಾವುದೇ ತೊಂದರೆ ಆಗಿಲ್ಲ ನೋಡಿ, ಫಂಗಸ್ನ ಯಾವುದೇ ಒಂದು ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ಇದರಿಂದ ಫಂಗಸ್ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಪ್ಲಾಸ್ಟಿಕ್ಕನ್ನು ನಾನು ಇದಕ್ಕೆ ಹಾಕಿರೋದರಿಂದ ನನ್ನ ಗಿಡಗಳಿಗೆ ಇಲ್ಲಿಯ ತನಕ ಯಾವುದೇ ತೊಂದರೆ ಆಗಿಲ್ಲ. ಹಾಗೆ ಗಿಡದಲ್ಲಿ ಚಿಗುರುಗಳು ಕೂಡ ಬರ್ತಾ ಇದೆ. ಮೊನ್ನೆ ನಾನು ಗಿಡಗಳಿಗೆ ಕೀಟನಾಶಕ ಮತ್ತು ಮೆಡಿಸಿನನ್ನು ಸ್ಪ್ರೇ ಮಾಡಿದ್ದೆ. ನಂತರ ಮಳೆ ಬಂದ ಕಾರಣ ಅದೆಲ್ಲ ಇಳಿದು ಹೋಯಿತು, ಯಾವುದೇ ಪ್ರಯೋಜನಕ್ಕೆ ಬರಲಿಲ್ಲ ಅಂತ ನಾನು ಹೇಳಿದ್ದೆ. ನಿನ್ನೆ ನಾನು ಪುನಃ ಕೀಟನಾಶಕವನ್ನು ಗಿಡಗಳಿಗೆ ಸ್ಪ್ರೇ ಮಾಡಿದ್ದೇನೆ, ಅಂದರೆ ಪೆಗಾಸಸ್ಸನ್ನು ಸ್ಪ್ರೇ ಮಾಡಿದ್ದೇನೆ. ನಿನ್ನೆ ಮಳೆ ಬಂದಿಲ್ಲ, ಹಾಗಾಗಿ ಗಿಡಗಳು ಅದನ್ನು ಹೀರಿಕೊಂಡಿದೆ ಅಂತ ಅಂದ್ಕೊಳ್ತೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಗಿಡದ ತುಂಬ ಚಿಗುರುಗಳು ಬರ್ತಾ ಇದೆ. ನಾನು ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿರುವುದರಿಂದ ಚಿಗುರು ಬರುವುದಕ್ಕೂ ಯಾವುದೇ ಒಂದು ಸಮಸ್ಯೆ ಆಗಿಲ್ಲ, ಚಿಗುರುಗಳು ಕೂಡ ಬರ್ತಾ ಇದೆ. ಆದರೆ ಹುಳಗಳು ಚಿಗುರನ್ನು ಹಾಳು ಮಾಡ್ತಾ ಇದೆ. ನಾನು ಹಾಗಾಗಿ ನಿನ್ನೆ ಪೆಗಾಸಸ್ಸನ್ನು ಹಾಕಿದ್ದೇನೆ. ಇನ್ನು ಮುಂದೆ ಆ ಸಮಸ್ಯೆ ಬರುವುದಿಲ್ಲ ಅಂತ ಅಂದ್ಕೊಳ್ತೇನೆ. ಇದು ನೋಡಿ, ಒಂದು ತಿಂಗಳ ಗಿಡ, ಈಗ ಅಷ್ಟು ಚೆನ್ನಾಗಿ ಬೆಳೆಯೋದಿಲ್ಲ. ಹಾಗೆ ಇಲ್ಲಿ ಇನ್ನೊಂದು ಗಿಡ ಇತ್ತು, ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಗಿಡ ಈಗ ಸ್ವಲ್ಪ ಹಾಳಾಗಿದೆ ನೋಡಿ, ಇದರ ಎಲೆಗಳೆಲ್ಲ ಉದುರಿ ಹೋಗ್ತಾ ಇದೆ. ಮಳೆಗಾಲದಲ್ಲಿ ಗಿಡವನ್ನು ನಟ್ಟು ಹೀಗೆ ಹೊರಗಡೆ ಇಟ್ಟರೆ ಹಾಗೆ ಆಗ್ತದೆ. ನಾನು ನಿನ್ನೆಯ ತನಕ ಇದಕ್ಕೆ ಕವರನ್ನು ಹಾಕಿದ್ದೆ, ಆದರೆ ಸೈಡ್ನಲ್ಲೆಲ್ಲ ಚಿಗುರು ಬರ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಇದು ದೊಡ್ಡದಾಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ಮೊನ್ನೆಯ ತನಕ ಗಿಡ ಚೆನ್ನಾಗೇ ಇತ್ತು, ನಿನ್ನೆ ನೋಡುವಾಗ ಎಲೆಗಳೆಲ್ಲ ಉದುರಿ ಹೋಗಿದೆ. ಈಗ ನಾನು ಪ್ಲಾಸ್ಟಿಕ್ಕನ್ನು ತೆಗೆದಿದ್ದೇನೆ. ಇನ್ನು ಗಿಡ ಹೇಗೆ ಆಗ್ತದೆ ಅಂತ ನೋಡಬೇಕು. ಮಳೆಗಾಲದಲ್ಲಿ ಗಿಡವನ್ನು ನಟ್ಟರೆ ಇದೇ ಸಮಸ್ಯೆ ಅಂತ ಹೇಳಬಹುದು. ನೀರು ಜಾಸ್ತಿ ಆದರೆ ಅದು ಹಾಳಾಗ್ತದೆ. ನಾನು ಹಣ ಕೊಟ್ಟು ತಂದಂತಹ ಗಿಡ ಅಲ್ಲ, ಹಾಗಾಗಿ ನನಗೆ ಅಷ್ಟೊಂದು ಬೇಸರ ಆಗಲಿಲ್ಲ. ನೀವು ಹಣ ಕೊಟ್ಟು ಗಿಡವನ್ನು ತಂದು ಮಳೆಗಾಲದಲ್ಲಿ ನಟ್ಟು ಹಾಳಾದರೆ ನಿಮಗೆ ತುಂಬಾ ಬೇಸರ ಆಗಬಹುದು. ಹಾಗಾಗಿ ಮಳೆಗಾಲ ಮುಗಿದ ನಂತರವೇ ನೀವು ಗಿಡವನ್ನು ನಟ್ಟರೆ ಒಳ್ಳೆಯದು. ನಾನು ಇದನ್ನು ಯಾವಾಗಲೂ ಹೇಳ್ತಾ ಇರ್ತೇನೆ. ಇದು ನೋಡಿ, ಚಾಕ್ಲೇಟ್ ಡಬ್ಬದಲ್ಲಿ ನಟ್ಟಂತಹ ಗಿಡ. ನಾನು ಇದಕ್ಕೆ ಹಾಕಿದಂಥ ಫರ್ಟಿಲೈಸರ್ ಸ್ವಲ್ಪ ಹಾಗೆ ಇದೆ ನೋಡಿ. ನಾನು ನೀಲಿ ಬಣ್ಣದ ಫರ್ಟಿಲೈಸರ್ ಹಾಕಿದ್ದೆ ಅಂತ ಹೇಳಿದ್ದೆ. ಅದು ಅಷ್ಟು ಬೇಗ ಕರಗುವುದಿಲ್ಲ, ಸ್ವಲ್ಪ ಸ್ವಲ್ಪವೇ ಕರಗ್ತದೆ. ಹೀಗೆ ಫರ್ಟಿಲೈಸರನ್ನು ಹಾಕಿ ಪ್ಲಾಸ್ಟಿಕ್ಕನ್ನು ಕವರ್ ಮಾಡುವುದರಿಂದ ತುಂಬ ಮಳೆ ಬಂದರೂ ಕೂಡ ಏನು ತೊಂದರೆ ಆಗುವುದಿಲ್ಲ. ನಾವು ಪ್ಲಾಸ್ಟಿಕ್ಕನ್ನು ಹಾಕದೇ ಇದ್ದಾಗ ಮಳೆ ನೀರು ಡೈರೆಕ್ಟಾಗಿ ಅದರಲ್ಲಿ ಬೀಳ್ತದೆ. ತುಂಬ ಮಳೆ ಬಂದಾಗ ನಾವು ಹಾಕಿದ ಫರ್ಟಿಲೈಸರ್ ಎಲ್ಲ ಇಳಿದು ಹೋಗ್ತದೆ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ನೋಡಿ, ಈಗ ನಾನು ಪ್ಲಾಸ್ಟಿಕ್ಕನ್ನೆಲ್ಲ ತೆಗೆದಿದ್ದೇನೆ. ಇದನ್ನು ಸ್ವಲ್ಪ ಒಣಗಿಸಿ ನಾನು ಫೋಲ್ಡ್ ಮಾಡಿ ಇಡ್ತೇನೆ. ಜೋರಾಗಿ ಕಂಟಿನ್ಯೂಸ್ ಆಗಿ ಮಳೆ ಬಂದಾಗ ಇದನ್ನು ಪುನಃ ಹಾಕ್ತೇನೆ.
ಹೀಗೆ ಮಳೆಗಾಲದಲ್ಲಿ ಮಳೆಯನ್ನು ನೋಡಿ ಈ ಪ್ಲಾಸ್ಟಿಕ್ಕನ್ನು ಹಾಕುವುದು ತೆಗೆಯುವುದು ಮಾಡ್ತಾ ಇರ್ತೇನೆ. ಸ್ವಲ್ಪ ಕೆಲಸ ಜಾಸ್ತಿ ಆಗ್ತದೆ, ಆದರೆ ನಮ್ಮ ಗಿಡಗಳನ್ನು ಚೆನ್ನಾಗಿ ನೋಡಿಕೊಳ್ಬೇಕಂದ್ರೆ ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಹೀಗೆ ಪ್ಲಾಸ್ಟಿಕ್ಕನ್ನು ಗಿಡದ ಬುಡಕ್ಕೆ ಹಾಕಿರುವುದರಿಂದ ನನ್ನ ಗಿಡಗಳಿಗೆ ಇಲ್ಲಿಯವರೆಗೆ ಯಾವುದೇ ತೊಂದರೆ ಆಗಿಲ್ಲ. ಹಾಗೆ ಗಿಡದಲ್ಲಿ ಚಿಗುರುಗಳು ಕೂಡ ಬರ್ತಾ ಇದೆ, ಹೂ ಬರುವ ಲಕ್ಷಣಗಳು ಕೂಡ ಇದೆ. ಮುಂದಿನ ವಾರ ಸ್ವಲ್ಪ ಜಾಸ್ತಿ ಹೂ ಸಿಗ್ಬೋದು ಅಂತ ಅಂದ್ಕೊಳ್ತೇನೆ. ಆದರೆ ತುಂಬ ಮಳೆ ಬಂದು ಚಿಗುರುಗಳ ಮೇಲೆ ಮೊಗ್ಗುಗಳ ಮೇಲೆ ಮಳೆ ನೀರು ಬೀಳ್ತಾ ಇದ್ದರೆ ಮೊಗ್ಗು ಮತ್ತು ಚಿಗುರುಗಳು ಹಾಳಾಗ್ತದೆ. ಕೆಲವೊಮ್ಮೆ ಹೊಸದಾಗಿ ಬಂದಂತಹ ಚಿಗುರನ್ನು ಹುಳುಗಳು ಹಾಳು ಮಾಡ್ತದೆ, ಆಗ ನಮಗೆ ಮೊಗ್ಗುಗಳು ಸಿಗುವುದಿಲ್ಲ. ಆದರೆ ನಾನು ಇಲ್ಲಿ ನಿನ್ನೆ ಪೆಗಸಸನ್ನು ಸ್ಪ್ರೇ ಮಾಡಿದ್ದೇನೆ, ಇದರಿಂದ ಸ್ವಲ್ಪನಾದರೂ ಹುಳುಗಳು ಕಡಿಮೆ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಮಲ್ಲಿಗೆ ಕೃಷಿ ಮಾಡುವ ಕೆಲವರಿಗೆ ಕುತೂಹಲ ಇರ್ತದೆ, ಅವರ ಗಿಡದಲ್ಲಿ ಎಷ್ಟು ಹೂವು ಆಗ್ತಾ ಇದೆ, ಈಗ ಮಳೆಗಾಲದಲ್ಲಿ ನನ್ನ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ, ಅವರಿಗೆ ಈಗ ಹೂವು ಸಿಗ್ತಾ ಇರಬಹುದಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇರಬಹುದು. ಇವತ್ತು ನನ್ನ ಗಿಡದಲ್ಲಿ ಕೇವಲ 100 ಮೊಗ್ಗುಗಳು ಮಾತ್ರ ಆಗಿದೆ, ನನಗೂ ಕೂಡ ಮೊಗ್ಗುಗಳು ಸಿಗ್ತಾ ಇಲ್ಲ. ಒಳ್ಳೆಯ ರೇಟ್ ಇದೆ, ಆದರೆ ಹೂವು ಆಗ್ತಾ ಇಲ್ಲ. ಇದೇ ಒಂದು ಸಮಸ್ಯೆ ಅಂತ ಹೇಳ್ಬಹುದು. ಮಳೆಗಾಲದಲ್ಲಿ ಹೂವೇ ಆಗುವುದಿಲ್ಲ, ಆಗ ರೇಟ್ ಒಳ್ಳೆಯದಾಗಿರ್ತದೆ. ಬೇಸಿಗೆಯಲ್ಲಿ ತುಂಬ ಹೂವು ಆಗ್ತದೆ, ಆದರೆ ರೇಟ್ ತುಂಬ ಕಡಿಮೆ ಇರ್ತದೆ. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷ ಸ್ವಲ್ಪ ಪರವಾಗಿಲ್ಲ, ಒಳ್ಳೆ ರೇಟೇ ಇತ್ತು. ನನ್ನ ಪ್ರಕಾರ ಸ್ವಲ್ಪ ದಿನ ಮಾತ್ರ ತುಂಬ ಕಡಿಮೆ ರೇಟ್ ಇತ್ತು, ಬೇರೆ ದಿನ ಪರವಾಗಿಲ್ಲ, ಅಷ್ಟು ರೇಟ್ ಸಿಕ್ಕಿದ್ರೂ ಸಾಕಾಗ್ತದೆ. ಇಂದಿನ ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ನಲ್ಲಿ ಬಂದಂತಹ ಕೆಲವೊಂದು ಪ್ರಶ್ನೆಗಳಿಗೆ ನನಗೆ ತಿಳಿದಷ್ಟು ಮಟ್ಟಿಗೆ ಆನ್ಸರನ್ನು ಮಾಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.